ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ನಿನಗಾಗಿ ಸಂಚಿಕೆ ಏನಾಯಿತು, ಮುಂದೆ Rachana ಏನು ಮಾಡ್ತಾಳೆ ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿ Krishna ಗಣಪತಿ ಹತ್ರ ನಾನು ನಿನ್ನನ್ನು ಬೇಡ್ಕೊಂಡಿದ್ದು ಅಮ್ಮ ನನ್ನ ಜೊತೆ ಇರಲಿ ಅಂತ, ಆದರೆ ಇಲ್ಲಿ ಅಮ್ಮ ನನ್ನ ಜೊತೆ ಇಲ್ಲವೇ ಇಲ್ಲ. ಬೇಬಿ ನೋಡಿದ್ರೆ ಒಂಥರ, ಆದರೆ ಬೇಬಿಗೆ ಅಮ್ಮ ಬೇಡ, ಆದರೆ ನನಗೆ ಅಮ್ಮ ಬೇಕು, ದಯವಿಟ್ಟು ನೀನು ನನಗೆ ಅಮ್ಮನ ಕೊಡೋಂಗೆ ಮಾಡು, ದಯವಿಟ್ಟು Rachana ಅಮ್ಮ ನನ್ನ ಹತ್ರ ಬರೋಂಗೆ ಮಾಡು ಗಣಪ ಅಂತ ಗಣಪತಿ ಹತ್ರ ಕೇಳ್ಕೊತಿರ್ತಾಳೆ. ಇದನ್ನು ಬಾಲ ನೋಡ್ತಾ ನಿಂತಿರ್ತಾನೆ. ಅದಕ್ಕೆ Krishna ಹೇಳ್ತಾಳೆ, ನಾನು ಬೇಬಿಗೋಸ್ಕರ ನಾನು ಅಮ್ಮನ ಕೇಳಲಿಲ್ಲ, ನನಗೆ ಅಮ್ಮಂಗೋಸ್ಕರ ಅಮ್ಮನ ಕೇಳಿದ್ದು, ಅದೇ ನನ್ನ ಸ್ಟಾರೇ ನನ್ನ ಅಮ್ಮ ಅಂತ ನಿಂಗೆ ಗೊತ್ತಲ್ಲ, ನಂಗೆ ಅಮ್ಮ ನಂಗೆ ವಾಪಸ್ ಕೊಡು ಅಂತ ಗಣಪತಿ ಹತ್ರ ಕೇಳ್ತಾಳೆ. ಇಲ್ಲಿ Rachana ನನ್ನ ಅವಳ ಚಿಕ್ಕಮ್ಮ ಕೇಳ್ತಾಳೆ, ನಿನ್ನ ಮದುವೆನೇ ಆಗ್ದಲೆ ತಾಳಿ ಹೇಗೆ ನೀನು ಹಾಕ್ಕೊಂಡಿದ್ಯಾ ಅಂತ. ಅದೇ ನೀನು ತಾಳಿ ಕಟ್ಟದೆ ಹೋದ್ರೂ ನೀನು ಹೆಂಗೆ ಹೆಂಡ್ತಿ ಅಂತ ಒಪ್ಕೊಂಡು ಅವನ ಹಿಂದೆ ಹೋಗ್ತೀಯ? ನಾನು ನೇಹರಿಕಾ ವೀಡಿಯೋ ಪ್ಲೇ ಮಾಡ್ಬೇಕಾದ್ರೆ ಇದನ್ನು ನಾನು ನೋಡಿದ್ದೀನಿ, ಇದು ನಿನಗೆ ಅವ್ನು ತಾಳಿ ಕಟ್ಟಿದ್ದೇ ಅಲ್ಲ, ಆದರೂ ನೀನು ಈ ತಾಳಿ ಹಾಕ್ಕೊಂಡು ಗಂಡ ಅಂತ ಓಡಾಡ್ಕೊಂಡು ತಿರುಗ್ತಾ ಇದೀಯ, ಇದೆಷ್ಟು ಮಟ್ಟಿಗೆ ಸರಿ? ಆದರೆ Jeeva ಹೇಳಿ ನನಗೆ ಪ್ರಾಮಿಸ್ ಮಾಡಿದ್ದಾನೆ, ಯಾವತ್ತಿದ್ರೂ ಮಾಧುರಿನೇ ನನ್ನ ಮೊದಲನೇ ಹೆಂಡ್ತಿ, ಯಾರಿಗೂ ಬೇರೆ ಆ ಜಾಗನ ಕೊಡೋದಕ್ಕಾಗಲ್ಲ ಅಂತ ಅವ್ನು ಖಡಾಖಂಡಿತವಾಗಿ ಹೇಳಿದ್ದಾನೆ. ಇಷ್ಟೆಲ್ಲ ಹೇಳಿರ್ಬೇಕಾದ್ರೆ ನೀನು ಹೇಗೆ ಅವನ್ನ ಗಂಡ ಅಂತ ಹೇಳ್ಕೊಂಡು ಹೋಗ್ತೀಯ? ಅವ್ನು ನೀನೇ ಬೇಡ ಅಂತ ಹೋದವನ ಹತ್ರ ನೀನು ನನ್ನ ಗಂಡ ಅಂತ ಹೋಗೋದು ಎಷ್ಟು ಮಟ್ಟಿಗೆ ಸರಿ? ನಾನು ಹೋಗ್ತಾ ಇರೋದು Krishna ಗೋಸ್ಕರ ಚಿಕ್ಕಮ್ಮ, ಅದೇ ನನ್ನ ಜೀವನಗೋಸ್ಕರ ಅಲ್ಲ, ಜೀವನ ಹೆಂಡತಿಯಗೋಸ್ಕರ ನಾನು ಹೋಗ್ತಾಯಿಲ್ಲ, ನಾನು Krishna ನ ಅಮ್ಮನಾಗಿ ಹೋಗ್ತಾ ಇರೋದು. ನಾನು ಆಲ್ರೆಡಿ ಸುಳ್ಳು ಪ್ರೀತಿನಲ್ಲಿ ಅಮ್ಮನ ಪ್ರೀತಿ ನೋಡಿದ್ದೀನಿ, ಇದೇ ಪರಿಸ್ಥಿತಿ Krishna ಗೂ ಬರಬಾರ್ದು, Krishna ಗೆ ಬರಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾನು Krishna ನ ಅಮ್ಮನಾಗಿ ಹೋಗ್ತಿರೋದೇ ಹೊರತು ಬೇರೆ ಏನೂ ಕಾರಣ ಇಲ್ಲ. ದಯವಿಟ್ಟು ಇದರಲ್ಲಿ ನಂದೇನಾದ್ರು ತಪ್ಪಿದರೆ ಕ್ಷಮಿಸ್ಬಿಡಿ ಚಿಕ್ಕಮ್ಮ, ನಿಮ್ಮ ಮಾತನ್ನ ನಾನು ಎಷ್ಟೊಂದು ಸಲ ತೆಗೆದಾಕ್ಬಿಟ್ಟಿದ್ದೀನಿ, ನೀವು ಹೇಳಿದ್ರು ನಾನು ಕೇಳ್ದಲೇ ಹೋಗಿದ್ದೀನಿ, ಆದರೆ ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳೋಂಥ ಪರಿಸ್ಥಿತಿಲಿಲ್ಲ. ನನಗೆ Krishna ನಿಗೆ ನಾನು ತಾಯಿಯಾಗಿ ಹೋಗಲೇಬೇಕು, ಯಾಕೆಂದರೆ ನಾನು ಅವಳಿಗೆ ಮಾತು ಕೊಟ್ಟಿದ್ದೀನಿ, ಆ ಮಾತನ್ನ ಮುರಿದಂಗಾಗತ್ತೆ ಅಲ್ವಾ ಚಿಕ್ಕಮ್ಮ? ಇದು ದೇವ್ರ ನಿರ್ಣಯ ಆದ್ರೂ ನಾನು ಅವಳಿಗೆ ಮಾತು ಕೊಟ್ಟಿರೋದನ್ನ ಉಳಿಸ್ಕೊಳ್ಳೇಬೇಕು, ನಾನು ಕರೆಕ್ಟಾಗೇ ಮಾಡ್ತಾಯಿದ್ದೀನಿ ಅಂತ Rachana ಅನ್ಕೋತಾಳೆ. ಇಲ್ಲಿ Jeeva ಮತ್ತು ಬಾಲ ಮಾತಾಡ್ತಾ ಕೂತಿರ್ತಾರೆ. ಬಾಲ ಹೇಳ್ತಾನೆ, ನೀನು Rachana ನ ಕರ್ಕೊಂಬರೋದೇ ವಾಸಿ, ಯಾಕೆಂದರೆ Krishna ತುಂಬ Rachana ನ ಹಚ್ಕೊಂಡಿದ್ದಾಳೆ, ಅವಳಿಗೆ ಅವಳಿಂದ ಅವಳನ್ನ ದೂರ ಮಾಡೋದಕ್ಕಾಗಲ್ಲ ಅಂತ ಬಾಲ ಹೇಳ್ತಾನೆ. ಅದಕ್ಕೆ Jeeva ಹೇಳ್ತಾನೆ, ಇಷ್ಟೆಲ್ಲ ಆದ್ರೂ Rachana ಏನು ಮಾಡಿದ್ಲು, ಅವ್ರ ಅಮ್ಮನ ಬಗ್ಗೆ ಇಷ್ಟೆಲ್ಲ ಗೊತ್ತಾದ್ರೂ ಏನೂ ಮಾಡಲಿಲ್ಲ. ಕೊನೆಯಲ್ಲಿ Krishna ಟಾಟಾ ಮಾಡಬೇಕಾದ್ರೂ ಅವಳು ಏನೂ ಮಾತಾಡ್ದಲೆ ಹಂಗೆ ಹೋದ್ಲು. ಅಟ್ಲೀಸ್ಟ್ ಏನಾದರೂ ನಾವು ಇಷ್ಟೆಲ್ಲ ಹೇಳಿದ್ದೀವಲ್ಲ, ಇಷ್ಟೆಲ್ಲ ಮಾತಾಡಿದ್ದೀವಲ್ಲ, ಏನಾದ್ರು ಒಂದು ಮಾತಾಡಬೇಕು ಅಂತಲೂ ಇಲ್ಲ. ಈಗಲೂ ಅದೇ ಆಗುತ್ತೆ, ಅವಳು ಏನಾದ್ರು ಹೋಗಿ ಮಾತಾಡಿದ್ರೆ ಅವ್ರ ಅಮ್ಮ ಚೆನ್ನಾಗಿ ಏನಾದ್ರು ಒಂದು ಪಾಯಿಂಟ್ ಹೇಳ್ತಾರೆ, ಅದಕ್ಕೆ ನೀನೇ ಸರಿ ಅಂತ ಅವ್ರ ಅಮ್ಮನ ಒಪ್ಕೋತಾಳೆ ಹೊರತು ಬೇರೆ ಏನೂ ಮಾಡಲ್ಲ. ಅವಳಿಗೆ ಎಷ್ಟು ಸಲ ಹೇಳಿದ್ದೀನಿ ನೀವು ಅಮ್ಮನ ಮುಖವಾಡ ಹಿಂಗೆ ಅಂತ, ಆದರೆ ಅವಳು ನಮ್ಮ ಮಾತನ್ನೇ ಕೇಳಿಲ್ಲ. ಇನ್ನು ಮುಂದಕ್ಕೆ Krishna ನ ಹತ್ರ Rachana ನ ವಿಷಯ ಬರಬಾರ್ದು, Rachana ನ ಬಗ್ಗೆ ಏನೂ ಮಾತಾಡಬಾರ್ದು, ಅವಳು ಹಾಡಾಗಲಿ ಅವಳ ಫಿಲಮ್ ಆಗಲಿ ಯಾವ ವಿಷಯನೂ ಬರಬಾರ್ದು. ಒಂದು 6 ತಿಂಗಳು ಅದ್ರ ಬಗ್ಗೆ ಅವಳ ಗಮನ ಇಲ್ಲದೆ ಹೋದರೆ ಎಲ್ಲನೂ ಮರಿತಾಳೆ, ಆವಾಗ ನಾವು ಆರಾಮಾಗಿರ್ಬೋದು ಅಂತ Jeeva ಹೇಳ್ತಾನೆ. ಇಲ್ಲಿ ಎಲ್ಲರೂ ಮನೆಯವರೆಲ್ಲರೂ Rachana ಬರೋದನ್ನೇ ಕಾಯ್ತಾ ಇರ್ತಾರೆ. ಮನೆಯವರೆಲ್ಲರೂ ಹಾಲಲ್ಲಿ ಬಂದು ಕಾಯ್ತಾ ಇರ್ಬೇಕಾದ್ರೆ Rachana ಇನ್ನೂ ಬಂದಿರಲ್ಲ. ಅದೇ ನಿಧಿ ಹೇಳ್ತಾಳೆ, ನೋಡು ಅಕ್ಕ ಬಂದಳು, ನಾನು ಹೇಳ್ದಂಗೆ ಆಯಿತು, ಕೊನೆಗೂ ನಾನೇ ಗೆದ್ದೆ ಅಮ್ಮ, ಅವಳು ಜೀವನ ಹುಡ್ಕೊಂಡು ಹೋಗ್ತಿದ್ದಾಳೆ, ಜೀವನಗೋಸ್ಕರ ಹೋಗ್ತಿದ್ದಾಳೆ ಅಂತ ಹೇಳ್ತಾಳೆ. ಅದೇ ಅವ್ರ ಅಮ್ಮ ಹೇಳ್ತಾಳೆ, ಜೀವನಗೋಸ್ಕರ ಅವಳು ಹೋಗ್ತಾಯಿಲ್ಲ, Krishna ಗೋಸ್ಕರ ಹೋಗ್ತಾ ಇರೋದು ಅಂತ ಹೇಳ್ತಾಳೆ. Vajreshwari ಏನೂ ಮಾತಾಡೋಕ್ಕಾಗ್ದಲೇ ಸಿಟ್ಟಿನಿಂದ ಕೈ ಕಟ್ಕೊಂಡು ನಿಂತಿರ್ತಾಳೆ. ಏಕೆಂದರೆ ತಪ್ಪಿರೋದು ಅವಳ್ದೇನೆ, ಹಾಗಾಗಿ ಅವಳು ಏನನ್ನು ಮಾತಾಡೋವಂಥ ಅಧಿಕಾರ ಇರಲ್ಲ. ಹಾಗೆ Rachana ರೆಡಿಯಾಗಿ ಕೆಳಗೆ ಬರ್ತಾಳೆ. ಚಿಕ್ಕಪ್ಪ, ನೀವು ನನಗೆಲ್ಲನೂ ಕೊಟ್ಟಿದ್ದೀರಾ, ನನ್ನ ಮಗಳಾಗಿ ನೀವು ನೋಡ್ಕೊಂಡಿದ್ದೀರ, ನಂಗೆ ಅಷ್ಟು ಸಾಕು ಅಂತ ಹೇಳ್ತಾಳೆ. ಚಿಕ್ಕಮ್ಮ, ನಾನು ಯಾಕೆ ನಿಮ್ಮ ಹೊಟ್ಟೆಲಿ ಹುಟ್ಟಲಿಲ್ಲ, ನಿಮ್ಮ ಹೊಟ್ಟೆಲಿ ಹುಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾಳೆ. ನಾನೇನಾದ್ರು ತಿಳಿದೇ ತಪ್ಪು ಮಾಡಿದೆ ನನ್ನ ಕ್ಷಮಿಸ್ಬಿಡಿ ಚಿಕ್ಕಮ್ಮ, ದಯವಿಟ್ಟು ನನ್ನ ಕ್ಷಮಿಸಿ, ನಾನು ನಿಮ್ಮ ಮನೆಗೆ ಬಂದಾಗ ನಾನು ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು ಅಂತ ಹೇಳ್ತಾಳೆ. ನಿಧಿ, ಇನ್ಮೇಲೆ ಚಿಕ್ಕಮ್ಮನ ಜವಾಬ್ದಾರಿ ನಿಂದು, ನೀನು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು, ಹಾಗೆ ನೀನು ಚೆನ್ನಾಗಿರಬೇಕು ಆಯಿತಾ, ನನ್ನ ಮಿಸ್ ಮಾಡ್ಕೋತೀನಿ ಅಂತ ಅಳಬಾರ್ದು. ನಿಹಾರಿಕಾ, ನೀನು ನಿಂಗೆ ಏನೇ ಮಾಡಿದ್ರು, ಎಷ್ಟೇ ಇದ್ದರೂ, ಎಷ್ಟೇ ಜಗಳ ಆಡಿದ್ರು ನೀನು ನನ್ನ ಅಕ್ಕನೇ, ಯಾವತ್ತಿದ್ರೂ ನಿಂಗೆ ಆ ಪ್ರೀತಿ ಇದ್ದೇ ಇರುತ್ತೆ, ನೀನು ಯಾಕೆ ಮನೆ ಬಿಟ್ಟು ಹೋಗ್ತೀಯ, ಹೋಗಬೇಡ ಕಣೆ ಅಂತ ರಚನಾಗೆ ಹೇಳಿದಾಗ Rachana ಇಲ್ಲ ನಾನು ಹೋಗಲೇಬೇಕು ಅಂತ ಹೇಳ್ತಾಳೆ. ಚಿಕ್ಕಪ್ಪ, ನಾನು ನಿಮಗೆ ಎಲ್ಲನೂ ಕೊಟ್ಟಿದ್ದೀರಾ, ನನಗೆ ಕಾಣದಿಲ್ಲೋ ಪ್ರೀತಿ ಕೂಡ ನಂಗೆ ಕೊಡಿಸಿದ್ದೀರ, ಇಷ್ಟು ಸಾಕು ನನಗೆ, ನಾನು ಹೋಗಿ ಬರ್ತೀನಿ ಚಿಕ್ಕಪ್ಪ ಅಂತ ಹೇಳ್ತಾಳೆ. ಅಲ್ಲಿ Rachana ಹೊರಡ್ತಾ ಇರ್ತಾಳೆ. ಆಗ ನಿಧಿ ಹೇಳ್ತಾಳೆ, ನೀನೇನಮ್ಮ ಶಾಸ್ತ್ರ ಸಂಪ್ರದಾಯ ಅಂತ ಹೇಳ್ತೀಯ, ಇದರ ನಿಂಗೆ ಗೊತ್ತಾಗಲ್ವಾ, ಒಂದು ಮುತ್ತೈದೆ ಮನೆಯಿಂದ ಹೋಗ್ಬೇಕಾದ್ರೆ ಅವಳಿಗೆ ಅರ್ಶಿನ ಕುಂಕುಮ ಕೊಡಬೇಕಂತ ನೀನು ಯಾಕೆ ಮರ್ತೋದೆ ಅಂತ ಅವ್ರ ಅಮ್ಮಂಗೆ ಹೇಳ್ತಾಳೆ. ಅದಕ್ಕೆ ಅವ್ರ ಅಮ್ಮ ಬಾ Rachana ಅಂತ ಕರ್ಕೊಂಡೋಗಿ ಅವಳಿಗೆ ಕುಂಕುಮ ಅರ್ಶಿನ ಇಟ್ಟು ಬಳೆಯನ್ನೆಲ್ಲ ಕೊಟ್ಟು, ಬಳೆಯನ್ನು ಹಾಕಿ ಅವಳಿಗೆ ಸೀರೆ ಕೊಟ್ಟು ಅವಳಿಗೆ ಉಡುಗೊರೆ ಕೊಡ್ತಾಳೆ. ಉಡುಗೊರೆ ಕೊಟ್ಟಾಗ ಉಡುಗೊರೆನ ತೆಗೆದು Rachana ಏನಿದು ಅಂತ ಕೇಳಿದಾಗ, ಅದು ನಿಂಗೆ ಉಡುಗೊರೆ, ತವ್ರ ಮನೆಯಿಂದ ನಿಂಗೆ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಇದನ್ನು ಕೊಡಬೇಕಿರೋದು ಅಂತ ಹೇಳ್ತಾರೆ. ಆಗ Rachana ಅದನ್ನು ತೆಗೆದು ನೋಡಿದ್ರೆ ಅದರಲ್ಲಿ ಹಣ, ಒಡವೆ, ಚಿನ್ನ, ಆಭರಣ ಎಲ್ಲ ಇರುತ್ತೆ. ಆವಾಗ ಅವಳು ಇದನ್ನೆಲ್ಲ ನಂಗೆ ಬೇಕಾಗಿಲ್ಲ ಚಿಕ್ಕಮ್ಮ, ಯಾಕೆಂದರೆ ನಾನು ಇದನ್ನೆಲ್ಲ ಬೇಕು ಅಂತಲೇ ಬಿಟ್ಟು ಹೋಗ್ತಾಯಿದ್ದೀನಿ, ಈ ಸಮಯಕ್ಕೆ ನಾನು ಇದನ್ನು ತೊಗೊಂಡೋಗ್ಬೇಕು ಅನ್ನೋದು ನನಗಿಲ್ಲ, ನಂಗೆ ಇದು ಯಾವುದು ಬೇಡ ಅಂತ ಹೇಳ್ತಾಳೆ. ಆದರೆ ಇಲ್ಲ, ಇದು ತವ್ರ ಮನೆ ಸಂಪ್ರದಾಯವಾಗಿ ನಾವು ಇದನ್ನು ಕೊಡಲೇಬೇಕು, ನೀ ಇದನ್ನು ತೊಗೊಂಡೋಗು Rachana, ತೊಗೊಂಡು ಹೋಗಲೇಬೇಕು, ಯಾಕೆಂದರೆ ಇದು ಸಂಪ್ರದಾಯವಾಗಿರುತ್ತೆ ಹೊರತು ಬೇರೆ ಏನೂ ಇದರಲ್ಲಿ ಕಾರಣ ಇಲ್ಲ ಅಂತ ಹೇಳ್ತಾಳೆ. ಅಲ್ಲಿಗೆ ಚಿಕ್ಕಪ್ಪ ಬಂದು ಹೇಳ್ತಾಳೆ, ನೋಡಮ್ಮ Rachana, ಇದು ಸಂಪ್ರದಾಯವಾಗಿ ತೊಗೊಂಡೋಗ್ಬೇಕು ಅಂತ ಹೇಳಿದಾಗ Rachana ನಂಗೆ ಇದು ಯಾವುದು ಬೇಡ ಚಿಕ್ಕಪ್ಪ, ನಂಗೆ ಒಂದೇ ಒಂದು, ನಾನು ಇಲ್ಲಿ ನಾನು ನಿಜವಾದ ಪ್ರೀತಿನ ವ್ಯಕ್ತಪಡಿಸಿರೋದ್ರಿಂದ ನಾನು ಅದನ್ನು ಮಾತ್ರ ತೊಗೊಂಡೋಗ್ತೀನಿ ಅಂತ ಹೇಳ್ತಾಳೆ. ಅದೇನು ಅಂತ ಅಂದಾಗ ಅವಳು ಹೋಗಿ ಅವಳ ರೂಮ್ಗೆ ಚಾಕ್ಲೇಟ್ ಕವರ್ ಇರೋವಂಥ ಬಾಟಲ್ನ ತೊಗೊಂಬಂದು, ಚಿಕ್ಕಮ್ಮ ನಾನು ಇದು ನಾನು ಪ್ರೀತಿಯಿಂದ ತೊಗೊಂಡಿರೋದು, ನಾನು ಇದನ್ನು ತೊಗೊಂಡೋಗ್ತೀನಿ ಅಂತ ಹೇಳಿ ಅದನ್ನು ತೊಗೊಂಡೋಗ್ತಾಳೆ. Vajreshwari ಗೆ ಒಂದು ಮಾತು ಹೇಳ್ದಲೆ ಹಾಗೆ ಹೋಗ್ತಾಳೆ. ಬಾಗಿಲಿಂದ ಇನ್ನೇನು ಆಚೆ ಕಾಲಿಡೋಕ್ಕೂ ಮುಂಚೆ Vajreshwari ಹೇಳ್ತಾಳೆ, ನಿನ್ನ ಕೊನೆ ನಿರ್ಧಾರ ಇದೇನಾ ಅಂತ ಕೇಳ್ತಾಳೆ. ಅದು ತಿರುಗಿ ಹಿಂತಿರುಗಿ Rachana ನೋಡ್ತಾಳೆ. ಅಲ್ಲಿಗೆ Vajreshwari ಹೋಗಿ ಕೇಳ್ತಾಳೆ, ನಿನ್ನ ಐಷಾರಾಮಿಯಾಗಿ ನಾನು ಸಾಕಿದ್ದೀನಿ, ನೀನು ಸುಖ ಸುಖ ಕೇಳಿ ಸಾಕಿದ್ದೀನಿ, ಈಗ ಹೋಗಿ ಅಲ್ಲಿ ಏನೋ ಏನೋ ಮಾಡ್ತೀನಿ ಅಂತಿದೆಯಲ್ಲ, ಇದು ನಿಂಗೆ ಸರಿನಾ, ಇದೇ ನಿನ್ನ ಕಡೆ ನಿರ್ಧಾರನಾ ಅಂತ. ಹೌದು, ನನ್ನ ಕಡೆ ನಿರ್ಧಾರ ಇದೆ ಅಂತ Rachana ಹೇಳ್ತಾಳೆ. ಹಾಗಾದರೆ ನಿನಗೆ ನಿನಗೆ ಹುಟ್ಟಿ ಬೆಳೆಸಿ ಮಾಡಿರೋದೆಲ್ಲ ನಾನು. ಈಗ ನೀನು ಟಾಪ್ ಟು ಬಾಟಮ್ ಏನು ಹಾಕ್ಕೊಂಡಿದ್ಯೋ ಅದೆಲ್ಲ ನಾನು ಮಾಡಿರೋದು ಅಂತ. ಅಮ್ಮ, ನಿನ್ನ ಕೈಂಡ್ ಇನ್ಫಾರ್ಮೇಷನ್ಗೆ ನಾನು ಇದನ್ನೆಲ್ಲ ನನಗೆ ನನ್ನ ಗಂಡ ಕೊಡಿಸಿರೋದನ್ನು ಹಾಕ್ಕೊಂಡಿದ್ದೀನಿ. ನಿಂದು ಅಂತ ಒಂದು ನಂಗೆ ಅಂದಾಜು ನಂಗೆ ಬೇಕಾಗಿಲ್ಲ. ಎಲ್ಲ ನಾನು ನಿನ್ನ ಹತ್ರನೇ ಬಿಟ್ಟು ಹೋಗ್ತಾಯಿದ್ದೀನಿ. ನನಗೆ ಇದು ಯಾವುದರ ಅವಶ್ಯಕತೆ ಇಲ್ಲ ಅಂತ Rachana ಹೇಳ್ತಾಳೆ. ನನಗೆ ನನ್ನ ಗಂಡ ಸ್ವಾಭಿಮಾನಿ, ನಾನು ನನ್ನ ಸ್ವಾಭಿಮಾನಿ ಹೆಂಡತಿಯಾಗಿ ಅಲ್ಲಿ ಹೋಗ್ತಾಯಿದ್ದೀನಿ ಅಂತ ಹೇಳ್ತಾಳೆ. ಇದನ್ನು ಕೇಳಿ ತುಂಬ ನೀನು ಯಾಕೆ ನನ್ನ ಹತ್ರ ಬಂದು ಭಿಕ್ಷೆ ಬೇಡ್ತಾ ಇದೀಯಾ, ನಿನ್ನ ಪಾಡಿಗೆ ನೀನು ಇರ್ಬೋದಲ್ಲ ಅಂತ Rachana ಹೇಳ್ತಾಳೆ. ಅವ್ರ ಅಮ್ಮ Vajreshwari ಗೆ ಎದೆ ಕುಸ್ದಂಗಾಗುತ್ತೆ. ಅವ್ರು Rachana ಚಿಕ್ಕಪ್ಪನ ಕರೀತಾಳೆ. ಚಿಕ್ಕಪ್ಪ ಬನ್ನಿ ಇಲ್ಲಿ ಅಂತ ಹೇಳಿದಾಗ ಚಿಕ್ಕಪ್ಪ ಬರ್ತಾನೆ. ಬಂದಾಗ Rachana ಹೇಳ್ತಾಳೆ, ಆಸ್ತಿ ಪತ್ರನೆಲ್ಲ ರೆಡಿ ಮಾಡಿ ನನಗೆ ತೊಗೊಂಬಂದು ಕೊಡಿ, ನಾನು ಸೈನ್ ಮಾಡಿ ಕೊಡ್ತೀನಿ ಅಂತ ಹೇಳ್ತಾಳೆ. ಇದನ್ನು ಕೇಳಿದಾಗ Vajreshwari ಗಾಬರಿಯಿಂದ ನಿಂತಿರ್ತಾಳೆ. ಮುಂದೆ ಏನಾಗುತ್ತೆ ನೋಡೋಣ.